ಭಾಳ ದೊಡ್ಡ ಭರವಸೆ ಇದೆ ನಮಗೆ.
ಇವರು
ನಮ್ಮೆಲ್ಲರ ಟೀಚರ್ಸ್ಗಳ ಬೆಂಬಲವೂ ಕೂಡ ಖಂಡಿತವಾಗಿಯೂ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವರು ನಾನು ನೋಡಿದಂಗೆ ಕಳೆದ ಹತ್ತು ಹದಿನೈದು ವರ್ಷದಿಂದ ನಮ್ಮ ಟೀಚರ್ಸ್ ಪರವಾಗಿ ಧ್ವನಿ ಮಾಡ್ತಾನೆ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಾನು ಸಭೆ ಸೇರಬೇಕು ಅಂತ ಹೇಳಿದಾಗ ಫಸ್ಟ್ ಒಪಿನಿಯನ್ ಕೊಟ್ಟರೆ ಅವರು.
ವಿಶೇಷವಾಗಿ ನಮ್ಗಳ ಪರ, ನಮ್ಮ ಪರ ಅಂತೂ ಜಾಸ್ತಿ.
ಎಲ್ಲ ಎಮ್ ಎಲ್ ಸಿಗಳ ಜೊತೆ ಮಾತಾಡು, ಒಂದು ಡೇಟ್ ನಿಗದಿ ಮಾಡಿರಿ, ಇಪ್ಪತ್ತೆರಡೇ ನಿಗದಿ ಮಾಡಬೇಕು, ಎಲ್ಲರೂ ಸಿಗ್ತಾರೆ ಅಂತ ಅನ್ನುವಂಥ ಒಂದು ಸಲಹೆನೂ ಕೂಡ ಕೊಟ್ಟಂಥವ್ರು ಅವರೇ. ಮತ್ತು ಅಷ್ಟೇ ಅಲ್ಲ, ಇವತ್ತು ಮಧ್ಯಾಹ್ನ ನಾವ್ಯಾರೂ ಕೂಡ ಕಷ್ಟದಲ್ಲಿದ್ರಿ ಅಂತ ಗೊತ್ತು. ಇವತ್ತಿನ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಯನ್ನು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಅವ್ರು ಮಾಡಿಸಿ ಅದನ್ನು ಕೂಡ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಮಾಡ್ತಾ, ಹಾಗೆ ಮತ್ತೊಬ್ಬರು ನನ್ನ ಶಿವಮೊಗ್ಗ ಕ್ಷೇತ್ರದವರೇ, ನಾನು ಭಾಳ ಚಿರಪರಿಚಿತರು. ಸುಮಾರು ವಿಚಾರಗಳು ನಾವು ಯಾವುದೇ ಸಂದರ್ಭದಲ್ಲಿ ಅವ್ರ ಹತ್ರ ಹೋದರೂ ಕೂಡ ಯಾವುದೇ ವಿಚಾರ ಇರ್ಬೋದು, ಅವರು ಇಲ್ಲ ಅಂತ ಹೇಳಿಲ್ಲ. ನಾನು ಒಂದು ಫೋನಲ್ಲಿ ದೂರವಾಣಿ, ಅವರು ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಇರೋದ್ರಿಂದ ಯಾರಿಗೋ ಆಕ್ಸಿಡೆಂಟ್ ಆಗಿದೆ, ಬ್ಲಡ್ ಬೇಕು ಅಂತ ಹೇಳಿದ್ರೆ ಅದು ಎಷ್ಟೊತ್ತಲ್ಲಾದ್ರು ಫೋನ್ ಮಾಡಲಿ, ತಕ್ಷಣಕ್ಕೆ ವ್ಯವಸ್ಥೆ ಮಾಡುವಂಥ ಒಂಥರ ತಾಯಿ ಹೃದಯದ ಇವರು. ಅವರ ತಂದೆಯವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದಂಥವ್ರು, ಮಾಜಿ ವಿಧಾನ ಪರಿಷತ್ತಿನ ಸ್ಪೀಕರ್ ಆಗಿದ್ದಂಥವ್ರು ಕೂಡ ಹೌದು. ಡಿ ಎಸ್ ಶಂಕರಮೂರ್ತಿಯವರು ಶಿಕ್ಷಣ
ಶಿಕ್ಷಣ ಸಚಿವರು.
ಉನ್ನತ ಶಿಕ್ಷಣ ಸಚಿವರು.
ಉನ್ನತ ಶಿಕ್ಷಣ ಸಚಿವರು ಕೂಡ ಆಗಿದ್ದರು. ಅವರು ಜಿ ವಿ ಅವರು ನಾವು ಹೇಳ್ದಂಗೆ ಅವರೇ ಅವತ್ತೇ ಹಂತದಲ್ಲಿ ಏನೋ ಒಂದು ಕಾಯಂ ಮಾಡಬೇಕು ಅನ್ನುವಂಥ ಒಂದು ಚಾಲನೆಯನ್ನು ಶಿವಮೊಗ್ಗದಲ್ಲಿ ನಾವು ಒಂದು ಸಮ್ಮೇಳನ ಮಾಡಿದಾಗ ಕರೆದಾಗ ಅವ್ರು ಬಂದು ಅದು ಪ್ರಯತ್ನ ಮಾಡಿದರು. ಅದ್ರ ಕೊನೆ ಗಳಿಗೆನಲ್ಲಿ ಒಂದಿಷ್ಟು ವ್ಯತ್ಯಾಸಗಳಾಗಿ ಆ ಹಿನ್ನಡೆ ಆಯಿತು. ಬಹುಶಃ ಇವತ್ತು ಕೂಡ ಅವ್ರ ತಂದೆಯ ಸ್ಥಾನದಲ್ಲಿ ಅವ್ರು ಮುಂದುವರೆದು ಮತ್ತು ಇವತ್ತು ನಮ್ಮ ಪರವಾಗಿ ನಿಂತ್ಕೊಳ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಸಭೆಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ, ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವಂಥ ನಿಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತವನ್ನು ಮಾಡ್ತೀನಿ. ಜೊತೆಗೆ ಅತಿಥಿ ಉಪನ್ಯಾಸಕರ ವಿಚಾರಗಳು ಇಬ್ಬರಿಗೇನು ಗೊತ್ತಿಲ್ಲ ಅಂತ ಏನಲ್ಲ, ಬಹುಶಃ ಎಲ್ಲ ವಿಚಾರಗಳು ಎಲ್ಲ ಸಂಗತಿಗಳು ಗೊತ್ತಿರೋದ್ರಿಂದ ಈಗಾಗಲೇ ಗೊತ್ತಿದೆ ತಮಗೆ. ಆರು ಸಾವಿರ ಅತಿಥಿ ಉಪನ್ಯಾಸಕರು ನಾನ್ ಯು ಜಿ ಸಿ ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಕೊಂಡು ಹತ್ತಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ, ಅನೇಕ ಹಂತದಲ್ಲಿ ಕೆಲಸ ಮಾಡಿದ್ದಾರೆ. ಇದುವರೆಗೂ ಕೂಡ ಸರ್ಕಾರಿ ಕಾಲೇಜಲ್ಲಿ ಗುಣಮಟ್ಟದ ರಿಸಲ್ಟ್ ಬಂದಿದ್ರೆ, ಸರ್ಕಾರಿ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿದ್ದರೆ, ಬಹುತೇಕ ಖಾಸಗಿ ಕಾಲೇಜನ್ನು ಬಿಟ್ಟು ಸರ್ಕಾರಿ ಕಾಲೇಜು ಕಡೆಗೆ ವಿದ್ಯಾರ್ಥಿಗಳು ಮುಖ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಎಪ್ಪತ್ತೈದು ಭಾಗದ ಅತಿಥಿ ಉಪನ್ಯಾಸಕರು ತಮ್ಮ ಪ್ರಾಮಾಣಿಕವಾದಂಥ ಸೇವೆಯ ಕಾರಣ ಇದಕ್ಕೆ, ಬೇರೆ ಯಾರೂ ಅಲ್ಲ. ಅದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಯಾಕೆ ನಾವೆಲ್ಲ ಇಪ್ಪತ್ತೈದು ವರ್ಷಗಳ ಕಾಲ ನಾವು ಇದೇ ಫೀಲ್ಡಲ್ಲಿ ಕೆಲಸ ಮಾಡಿದ್ದೀವಿ, ಲೆಕ್ಚರಾಗಿ ಕೆಲಸ ಮಾಡಿದ್ದೀವಿ. ಇದರ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀವಿ. ಇಷ್ಟೆಲ್ಲ ಇದ್ದು ಕೂಡ ಇವರ ಅನರ್ಹರು ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಟಿ ಸರ್ಕಾರ ಇವತ್ತು ಕೈ ಬಿಡುವಂಥ ಕೆಲಸ ಮಾಡಿದೆ. ಈಗಾಗಲೇ ತಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ಗಳಾಗಿದ್ದಾವೆ. ಹತ್ತು ವರ್ಷ ನಿರಂತರವಾಗಿ ಯಾರು ಸೇವೆ ಮಾಡಿದ್ರೆ ಅವ್ರನ್ನ ಯಾರನ್ನೂ ಕೂಡ ಸೇವೆಯಿಂದ ಕೈ ಬಿಡಬಾರ್ದು ಅಥವಾ ಅವ್ರನ್ನ ಸೇವೆಯಲ್ಲಿ ವಿಲೀನಗೊಳಿಸುವಂಥ ಕೆಲಸಕ್ಕೆ ಚಾಲನೆ ಕೊಡಬೇಕು ಅಂತೇಳಿ. ಅಷ್ಟೇ ಅಲ್ಲ, ಪ್ರತಿ ಸಾರಿ ಕಾನೂನು ಬಗ್ಗೆ ಮಾತಾಡ್ತಾರೆ. ಇಲಾಖೆಯ C and R nineteen seventy seven ರೂಲ್ಗಳಲ್ಲಿ, ಕೆ ಪಿ ಎಸ್ ಸಿ ರೂಲ್ಗಳಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ರೂಲ್ಗಳಲ್ಲಿ ರೂಲ್ ನಂಬರ್ ತರ್ಟೀನ್ ಅಂಡ್ ಫೋರ್ಟೀನ್ತಲ್ಲಿ ಹೇಳುತ್ತೆ, ಮಿನಿಮಮ್ ತ್ರೀ ಇಯರ್ಸ್ ಯಾರು ಕೆಲಸ ಮಾಡಿದರೆ ಅವರು ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ಅವರನ್ನು ಕಾಯಂ ಮಾಡುವಂಥ ಸಂದರ್ಭದಲ್ಲಿ ಅವ್ರನ್ನ ಅಬ್ಸರ್ವೇಷನ್ಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ಆ ನಿಟ್ಟಿನಲ್ಲಿ ನಮಗೆ ಜಿ ಒ ಸಿ ಅವ್ರನ್ನ ಕಾಯಂ ಮಾಡಿದರೆ, ಎರಡು ಸಾವಿರದ ಮೂರರಲ್ಲಿ ಪಾರ್ಟ್ ಟೈಮ್ ಲೆಕ್ಚರ್ಸ್ನ ಕಾಯಂ ಮಾಡಿದ್ದಾರೆ. ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಎರಡು ಸಾವಿರ ಜನ ಸರ್ಕಾರಿ ವೈದ್ಯರನ್ನು ಕಾಯಂ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸರಿ ಅವರಿಗೆ ನಾವು ಒಂದು ಕಡತಗಳನ್ನೇ ತಯಾರು ಮಾಡಿ ಒಂದು ಆರು ವರ್ಷದ ಕೆಳಗಡೆ ಪ್ರತಿ ಎಮ್ ಎಲ್ ಸಿಗಳ ಕೈಯಲ್ಲಿ ಕೊಟ್ಟಿದ್ವಿ ನಾವು. ಅದೇನೋ ಗೊತ್ತಿಲ್ಲ, ಸರ್ಕಾರ ಮಾತಾಡಿದರೆ ನಮಗೆ ನಿಯಮಗಳಲ್ಲಿ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆದರೆ ಪಾರ್ಟ್ ಟೈಮ್ ಲೆಕ್ಚರ್ ಕನ್ಫರ್ಮ್ ಆಗ್ತಾರೆ, ಜೆ ಒ ಸಿಯಲ್ಲಿ ಕನ್ಫರ್ಮ್ ಆಗ್ತಾರೆ, ಬೇರೆ ಬೇರೆ ಇಲಾಖೆಯಲ್ಲಿ ಆಗ್ತಾರೆ. ಆದರೆ ಕಾಲೇಜ್ ಶಿಕ್ಷಣ ಇಲಾಖೆಗೆ ಏನೋ ಒಂಥರ ಗ್ರಹಣ ಬಡದಂಥ ರೀತಿಯಲ್ಲಿ. ಕೊನೆಯ ಪಕ್ಷ ನಾವು ಈ ಹುದ್ದೆಯಲ್ಲಿ ಮುಂದುವರಿಯೋದಕ್ಕೂ ಸರ್ಕಾರ ಹತ್ತು ಹದಿನೈದು ವರ್ಷ ದುಡಿದು ಕೆಲಸ ಮಾಡುವಂಥವ್ರನ್ನ ಆಚೆ ಕಳಿಸುವಂಥ ಕೆಲಸ ಆಗಿದೆ. ಇದರಿಂದ ಅವರು ಬದುಕು ಕಟ್ಕೊಳ್ಳೋದು ಕಷ್ಟ ಆಗಿದೆ. ಯಾರೋ ನಮ್ಮ ಸ್ನೇಹಿತರು ಹನುಮಂತೇಶ್ ಹೇಳ್ತಾ ಇದ್ರು, ನಾವು ಅವರು ಭಾಳ ವರ್ಷಗಳ ಕಾಲ ಈ ಫೀಲ್ಡಲ್ಲಿ ಕೆಲಸ ಮಾಡಿದ್ವಿ. ಜಿ ವಿ ಅವರು ನಮಗಿಂತಲೂ ಮುಂಚೆ ಅವರು ಕೆಲಸ ಮಾಡಿದ್ದಾರೆ. ಬಟ್ ಇವರೆಲ್ಲರೂ ಕೂಡ ಈಗ ಅನೇಕ ಜನ ಶುಗರು, ಬಿ ಪಿ ಇಂಥವೆಲ್ಲ ಬಂದು ತಿಂಗಳ ಸಂಬಳ ನಂಬ್ಕೊಂಡಿದ್ದಂಥವ್ರು ಮನೆ ನಡೆಸೋದು ಕಷ್ಟ ಆಗ್ತಾಯಿದೆ, ಮಕ್ಕಳು ಸ್ಕೂಲ್ಗಳಿಗೆ ಫೀಸ್ ಕಟ್ಟೋದು ಕಷ್ಟ ಆಗ್ತಾಯಿದೆ. ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಮನೇನ ನಿಭಾಯಿಸ್ತಾ ಇದ್ರು, ಅವರೆಲ್ಲರ ಕಷ್ಟಗಳು ಕೂಡ ಇದ್ದಾವೆ. ಆ ದೃಷ್ಟಿಯಲ್ಲಿ ಈ ಸರ್ಕಾರ ಈಗೇನು ಎಸ್ ಎಲ್ ಪಿ ಹಾಕ್ತೀನಿ ಅಂತ ಹೇಳ್ತಾ ಇದೆ, ಅದು ಇನ್ನೂ ಕೂಡ ಹಾಕಿಲ್ಲ. ಒಂದು, ನಾವು ಇಲಾಖೆ ಒಳಗಡೆ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಸುಮಾರು ಏಳು ಸಾವಿರ ನಾನ್ ಟೀಚಿಂಗ್ ಹುದ್ದೆಗಳು ಖಾಲಿ ಇದ್ದಾವೆ. ಸರ್ಕಾರ ಕೊನೆ ಹಂತದವರೆಗೆ ಏನಾದರೂ ಮಾಡೋದಕ್ಕೆ ಸಾಧ್ಯ ಆದರೆ, ಈಗೇನು ಹತ್ತು ವರ್ಷ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ, ಅದರ ಆಧಾರದ ಮೇಲೆ, ಜೊತೆಗೆ ಈಗೇನು K Karnataka civil service general recruitment ರೂಲ್ಗಳೇನಿದ್ದಾವೆ ಆ ರೂಲಲ್ಲೂ ಅವಕಾಶ ಇದೆ. ಈಗ ಕೈ ಬಿಟ್ಟಿರುವಂಥವ್ರನ್ನ ಕೆಲಸದಲ್ಲಿ ಪುನರ್ಸ್ಥಾಪನೆ ಮಾಡೋದಕ್ಕೆ ಸರ್ಕಾರದ ಮೇಲೆ ತಾವು ಮಾತಾಡಿದ್ರೆ ಆಗಲ್ಲ. ದಯಮಾಡಿ ಸದನದ ಒಳಗಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದು ನಿರ್ಣಯ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯ ನಮ್ದೆಲ್ಲರಿಗೂ ಕೂಡ ಇದೆ. ಇಲ್ಲ ಅಂತ ಹೇಳಿದ್ರೆ ನಾವು ಈ ತಿಂಗಳ ಅಂತಿಮದ ಹೊತ್ತಿಗೆ ನಮ್ಮ ಚಳವಳಿ ಹೋರಾಟವನ್ನು ತೀವ್ರಗೊಳಿಸಬೇಕು ಅನ್ನುವಂಥ ನಿರ್ಧಾರಕ್ಕೆ ನಾವು ಇವತ್ತಿನ ಸಭೆಯಲ್ಲಿ ಬರ್ತೀವಿ ನಾವು. ಹಾಗಾಗಿ ತಾವು ಇದ್ರ ಮೇಲೆ ಸದನದಲ್ಲಿ ಮಾತಾಡ್ತೀರಿ ಅನ್ನುವಂಥದ್ದು ನನಗೆಲ್ರಿಗೂ.